ಬಿವೈ ವಿಜಯೇಂದ್ರ ನಾಯಕತ್ವ ನಾನು ಒಪ್ಪಿಲ್ಲ, ಇದು ಎಲ್ಲರೂ ಕಟ್ಟಿದ ಪಕ್ಷ, ಅಪ್ಪ ಮಕ್ಕಳದ್ದಲ್ಲ. ಬಿಜೆಪಿಯಲ್ಲಿ ಶುದ್ಧೀಕರಣ ಆಗಬೇಕಿದೆ ಎಂದು ಈಶ್ವರಪ್ಪ ಗುಡುಗು. ಮಹಿಳೆಯ ಮೇಲೆ ಅತ್ಯಾಚಾರ ಆರೋಪ, ಕೋರ್ಟ್ಗೆ ಹಾಜರಾದ ಬಿಜೆಪಿ ಶಾಸಕ ಮುನಿರತ್ನ. ಯಶವಂತಪುರ ಠಾಣೆಗೆ ಕೇಸ್ ವರ್ಗಾವಣೆ. ಮುನಿರತ್ನ ದಲಿತ ವಿರೋಧಿ ಹೇಳಿಕೆಗೆ ಖಂಡನೆ. ಹೊಸಕೋಟೆಯಲ್ಲಿ ಮುನಿರತ್ನ ವಿರುದ್ಧ ಪ್ರತಿಭಟನೆ, ಶಾಸಕನ ಪ್ರತಿಕೃತಿ ದಹಿಸಿ ಆಕ್ರೋಶ. ಜೈಲು ಅಧಿಕಾರಿಗಳ ಜೊತೆ ಕರಿಯನ ಮತ್ತೆ ಖ್ಯಾತೆ. ಟಿವಿಯಲ್ಲಿ ಚಂದನ ಬಿಟ್ಟು ಬೇರೆ ಚಾನೆಲ್ ಹಾಕಿಸುವಂತೆ ಕಿರೇಕ. ದರ್ಶನ್ ಮನವಿಗೆ ಖಡಕ್ ಸೂಚನೆ ಕೊಟ್ಟ ಆಫೀಸರ್ಸ್. ಶಿಗ್ಗಾವಿ ಕ್ಷೇತ್ರದ ಉಪಚುನಾವಣೆಗೆ ಕಾಂಗ್ರೆಸ್ ತಯಾರಿ. ಕಾಂಗ್ರೆಸ್ ನಾಯಕರ ಬೂತ್ ಮಟ್ಟದ ಮಹತ್ವದ ಸಭೆ. ಸಚಿವರಾದ ಶಿವಾನಂದ ಪಾಟೀಲ್, ಸಂತೋಷ್ ಲಾಡ್ ಭಾಗಿ.